ಇದ್ದಾರೆ, ತುಂಬ ರಿಚ್ ಇದ್ದಾರೆ, ಇಂಥ ಕೊರತೆ ಇಲ್ಲ ಅಂತ ಇಲ್ಲ, ಎಲ್ಲವೂ ಇದೆ. ಆದರೆ ಗಂಡನಲ್ಲಿ ಒಂದು ವೀಕ್ನೆಸ್ ಏನಂದರೆ ತುಂಬ ಡ್ರಿಂಕ್ಸ್ ಮಾಡ್ತಾರೆ, ತುಂಬ ಕುಡಿತಾರೆ. ಓಕೆ, ಕುಡಿದು ಮನೆಯಲ್ಲೆಲ್ಲ ಗಲೀಜು ಮಾಡೋದು, ಅವ್ರ ಫ್ರಸ್ಟ್ರೇಷನ್ ಏನೇನೋ ಅವ್ರು ಆ ಥರ ಬಿಹೇವ್ ಮಾಡ್ತಾರೆ. ಹೆಂಡತಿ ಸುಮಾರು ಹತ್ತು ವರ್ಷಗಳ ಕಾಲ ಸಹಿಸ್ಕೊಂಡಿದ್ದಾರೆ. ನಮಸ್ತೆ. ಇವತ್ತು ನಾನು ಇನ್ನೊಂದು ಕ್ಲೈಂಟ್ ಬಗ್ಗೆ ಮಾತಾಡ್ತಾ ಇದ್ದೇನೆ. ಈ ಕ್ಲೈಂಟ್ ಏನಂತ ಅಂದರೆ, ಗಂಡ ಹೆಂಡತಿಗೆ ಇಬ್ಬರು ಮಕ್ಕಳಿದ್ದಾರೆ, ತುಂಬ ರಿಚ್ ಇದ್ದಾರೆ, ಇಂಥ ಕೊರತೆ ಇಲ್ಲ ಅಂತ ಇಲ್ಲ, ಎಲ್ಲವೂ ಇದೆ. ಆದರೆ ಗಂಡನಲ್ಲಿ ಒಂದು ವೀಕ್ನೆಸ್ ಏನಂದರೆ ತುಂಬ ಡ್ರಿಂಕ್ಸ್ ಮಾಡ್ತಾರೆ, ತುಂಬ ಕುಡಿತಾರೆ. ಓಕೆ, ಕುಡಿದು ಮನೆಯಲ್ಲೆಲ್ಲ ಗಲೀಜು ಮಾಡೋದು, ಅವ್ರ ಫ್ರಸ್ಟ್ರೇಷನ್ ಏನೇನೋ ಅವ್ರು ಆ ಥರ ಬಿಹೇವ್ ಮಾಡ್ತಾರೆ. ಹೆಂಡತಿ ಸುಮಾರು ಹತ್ತು ವರ್ಷಗಳ ಕಾಲ ಸಹಿಸ್ಕೊಂಡಿದ್ದಾರೆ. ಅದಾದ ಮೇಲೆ ನಮ್ಮ ಸೆಷನ್ಸ್ ಅಟೆಂಡ್ ಮಾಡೋಕ್ಕೆ ಶುರುವಾಗಿ ಅವರು ಹೇಗೆ ಅಂದರೆ, ಕಂಪ್ಲೀಟ್ ಮನೆಯಲ್ಲಿ ಅವ್ರು ಬಂದಾಗ ಅವ್ರು ವಾಮಿಟ್ ಮಾಡಿದ್ರೆ ಕ್ಲೀನ್ ಮಾಡಬೇಕು, ಕೆಲಸ ಮಾಡಬೇಕು, ಅವ್ರು ಕೇಳಿ ಕೇಳ್ದಂಗೆ ಅಡುಗೆ ಮಾಡಿಕೊಡ್ಬೇಕು, ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗೋಕೆ ಬರಬೇಕು. ಇದಿಷ್ಟು ಬಿಟ್ಟರೆ ಅವರು ಪ್ರಪಂಚನೇ ನೋಡಿರಲಿಲ್ಲ ಸುಮಾರು ಹತ್ತು ವರ್ಷಗಳಿಂದ. ಅದಾದ ಮೇಲೆ ಆ ವ್ಯಕ್ತಿ ನಮ್ಮ ಸೆಷನ್ಸ್ಗಳನ್ನ ಅಟೆಂಡ್ ಮಾಡೋಕ್ಕೆ ಶುರು ಮಾಡಿ ಇವತ್ತು ಅವ್ರ ಜೀವನನ ಹೇಗೆ ಪರಿವರ್ತನೆ ಮಾಡ್ಕೊಂಡಿದ್ದಾರೆ ಅಂದರೆ, ಅವ್ರು divorce ತಗೊಂಡಿಲ್ಲ. ಓಕೆ, ಆದರೆ ಗಂಡನಿಂದ ಸುಮಾರು ಒಂದು ಎರಡರಿಂದ ಮೂರು ತಿಂಗಳು ಬೇರೆ ಇದ್ದರು. ಆಗ ಗಂಡನಿಗೆ ಇವರ ಒಂದು ಪ್ರಯಾರಿಟಿ ಅರ್ಥ ಆಗಿದೆ ಕೂಡ ಒಂದು. ಎರಡನೇದು, ಆಸ್ತಿ ಇದೆ, ಎಲ್ಲ ಇದೆ, ಅವ್ರಿಗದನ್ನು ತೋರಿಸಿದಾಗ ನೋಡಿ ಅದು ಒಂದು ಕೊರತೆ ಬಿಟ್ಟರೆ ಬೇರೇನು ಕೊರತೆ ಇದೆ ಅಂತ ನೋಡಿದಾಗ ಬೇರೆ ಏನೂ ಕೊರತೆ ಇಲ್ಲ. ಎಷ್ಟೋ ಜನ ಗಂಡಂದಿರು ಕುಡ್ಕೊಂಡು ಬಂದು ಮನೇಲಿ ಹಿಂಸೆ ಕೊಡ್ತಾರೆ, ಆದರೆ ಏನೂ ಇರಲ್ಲ, ಬಡತನನೂ ಇರುತ್ತೆ, ಊಟನೂ ಇರಲ್ಲ, ಏನೂ ಇರಲ್ಲ, ಬಟ್ ನಿಮಗೆ ಎಲ್ಲವೂ ಇದೆ. ಈ ಎಲ್ಲವನ್ನೂ ನೋಡೋಕ್ಕೆ ಶುರು ಮಾಡಿ ಆಗ ಒಂದನ್ನು ನೀವು ಕ್ಷಮಿಸ್ಬೋದು. ನಿಮಗೋಸ್ಕರ ಆಸ್ತಿ ಮಾಡಿದ್ದಾರೆ, ನಿಮಗೋಸ್ಕರ ಇಷ್ಟು ಮನೆಗಳಿದೆ, ನಿಮಗೋಸ್ಕರ ಇಷ್ಟು ಸೈಟ್ ಇದೆ, ನಿಮ್ಮಿಬ್ಬರು ಮಕ್ಕಳು ಸೆಟಲ್ ಮಾಡಿದ್ದಾರೆ, ಇದೆಲ್ಲ ಹೇಳಕ್ಕೆ ಸ್ಟಾರ್ಟ್ ಆದಾಗ ಆ ಲೇಡಿಗೆ ಅವ್ರ ಮೇಲೆ ಒಂದು ಗ್ರ್ಯಾಟಿಟ್ಯೂಡ್ ಬಂದು, ಓಕೆ ಕುಡಿತಾರಲ್ವ, ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹಾಗಂತ ಅವ್ರ ಸೆಲ್ಫ್ ಲವ್ನ ಕಳ್ಕೊಳ್ದೆ ಅವರಿಗೆ ನಾನು ಹೇಳಿದ್ದು, ನಿಮ್ಮ ಲೈಫಲ್ಲಿ ನೀವು ಎಕ್ಸ್ಪ್ಲೋರ್ ಮಾಡೋಕ್ಕೆ ಶುರು ಮಾಡಿ, ಧೈರ್ಯವಾಗಿ ಹಸ್ಬೆಂಡ್ ಹತ್ರ ಮಾತಾಡಿ, ನೋಡಿ ನೀವು ಕುಡಿತಾ ಇದ್ದೀರಾ, ಕುಡೀರಿ, ಇನ್ನು ಮುಂದೆ ನಾನೇನು ಅದ್ರ ಬಗ್ಗೆ ಮಾತಾಡಲ್ಲ, ನಿಮಗೆ ಬೇಕಾಗಿದ್ದ ಎಲ್ಲ ವ್ಯವಸ್ಥೆನೂ ನಾನು ಮಾಡಿಕೊಡ್ತೀನಿ. At the same time at the same time ನಾನು ಕೂಡ ಏನಾದರೂ ಕಲಿಬೇಕು ಲೈಫಲ್ಲಿ ಅಂತ ನಮ್ಮ ವರ್ಕ್ಶಾಪ್ನ ಅಟೆಂಡ್ ಮಾಡೋದ್ರ ಜೊತೆಗೆ ಆ್ಯಂಡ್ ಸ್ವಿಮ್ಮಿಂಗ್, ಡ್ರೈವಿಂಗ್, ಯೋಗ ಇವೆಲ್ಲವೂ ಇವತ್ತು ಕಲ್ತ್ಕೊಂಡು ಅವರೂ ಕೂಡ ಯೋಗ ಕ್ಲಾಸ್ನ ರನ್ ಮಾಡ್ತಾ ಇದ್ದಾರೆ. ಯೋಗ ಕ್ಲಾಸ್ನ ರನ್ ಮಾಡ್ತಾ ಎಕ್ಸ್ಪ್ಲೋರ್ ಆಗಿದ್ದಾರೆ. ಬೆಳಗ್ಗೆಯಿಂದ ಸಂಜೆ ತನಕ ಬ್ಯುಸಿ ಇರ್ತಾರೆ, ಹ್ಯಾಪಿಯಾಗಿದ್ದಾರೆ. ಒಂದು ಟೈಮಲ್ಲಿ ನಂಗೆ ನೆನಪಿದೆ, ಆ ಲೇಡಿ ಮನೆ ಬಿಟ್ಟು ಬಂದುಬಿಟ್ಟು ಬ್ಯಾಗ್ ತೊಗೊಂಡು ಮಧ್ಯರಾತ್ರಿ ಒಂದು ಬಸ್ ಸ್ಟಾಪ್ ಹತ್ರ ನಿಂತ್ಕೊಂಡು ನಮಗೆ ಕಾಲ್ ಮಾಡಿ ನಂಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ ಹೇಳಿದ್ದುಂಟು. ಬಟ್ ಇವತ್ತು ಅದೇ ಲೇಡಿ ಧೈರ್ಯವಾಗಿ ಅವ್ರ ಲೈಫ್ನ ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಆ್ಯಂಡ್ ಅವ್ರ ಮಕ್ಕಳ ಭವಿಷ್ಯಕ್ಕೋಸ್ಕರ ಅವ್ರು ವರ್ಕ್ ಮಾಡ್ತಾ ಇದ್ದಾರೆ. ಮಕ್ಕಳ ಜೊತೆ ಮಕ್ಕಳಾಗಿ ಟ್ರಿಪ್ ಹೋಗ್ತಾರೆ, ಅವ್ರವ್ರ ಮಕ್ಳುಗಳ ಟ್ರಿಪ್ ಹೋಗ್ತಾರೆ, ಗಂಡನ್ನೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಆದರೆ ಗಂಡ ಇವ್ರು ಯಾರ ಜೊತೆಗೂ ಮಿಂಗಲ್ ಆಗ್ತಾ ಇಲ್ಲ. ಬಟ್ ಇವರು ಏನು ಕೊಡಬೇಕು ಈ ಲೈಫಲ್ಲಿ, ನಂಗೆ ಹಸ್ಬೆಂಡ್ ಆಗಿ ಸಿಕ್ಕಿರೋದಕ್ಕೆ ಬೆಸ್ಟ್ ನಾನು ಅವ್ರಿಗೆ ಕೊಡ್ತೀನಿ, ಅವರಿಂದ ನಾನೇನು ಎಕ್ಸ್ಪೆಕ್ಟ್ ಮಾಡಲ್ಲ ಅಂತ ಇವ್ರ ಖುಷಿನ ಇವ್ರು ಹುಡುಕೊಂಡು ಚೆನ್ನಾಗಿದ್ದಾರೆ. ಹೀಗೂ ಬದುಕ್ಬೋದಲ್ವ? ಯೋಚನೆ ಮಾಡಿ ಏನು ಕಲ್ತ್ರಿ? Thank you.